ನಮಸ್ಕಾರ, ನಾವಿವತ್ತು ಗಣಸಿ ಹತ್ರ ಒಂದು ಫೀಲ್ಡಲ್ಲಿದ್ದೀವಿ. ಇವತ್ತೇನಪ್ಪ ಅಂದರೆ ರೈತರು radifarm ಎಜ್ನ ಸೀಡ್ ಡಿಪ್ಪಿಂಗ್ ಮಾಡ್ತಾರೆ, ಸೀಡ್ಲಿಂಗ್ಸ್ ಡಿಪ್ಪಿಂಗ್ ಮಾಡ್ತಿದ್ದಾರೆ. ಮೇಯ್ನು ಇದು ಎರಡನೇ ಸಲ ಮಾಡ್ತಿದ್ದಾರೆ, ಒಂದು ಸಲ ಮಾಡಿದಾರಂತೆ. ಇದನ್ನು ತಂದು ಎಷ್ಟು ದಿನ ಆಯ್ತು ಇವ್ರೆ?
ಸರಿ, ತಂದು ಸು- ಭಾನುವಾರ ತಂದಿದ್ದು.
ಹಾಂ
ಈಗ ಎರಡನೇ ಸರಿ ಡಿಪ್ಪಿಂಗ್ ಮಾಡ್ತೀವಿ ಸರ್. ತಂದು ಒಂದ್ ದಿವಸ ಮಾಡಿದ್ದು.
ಹಾಂ
ತಂದು ಒಂದ್ ದಿವಸ ಮಾಡಿರೋ ಸಸಿ ಈ ತರ ಇದಿದೆ ಸರ್.
ಹ್ಞೂ
ಈ ಕ್ರೇಟು ಎರಡನೇ ಸರಿ ಆಗಿದೆ ನೋಡಿ.
ಹ್ಞೂ ಯಾವ್ದು ಎರಡು ಸಲ ಆಗಿರೋದು?
ಈ ಈ ಈ ಸಸಿ ಎರಡು ಸರಿ ಆಗಿದೆ, ಇದು ಒಂದೇ ಸರಿ ಆಗಿದೆ ಸರ್.
ಹ್ಞೂ ಹ್ಞೂ
ನೋಡಿ ಸರ್, ಡಿಫ್ರೆನ್ಸ್ ಇಲ್ಲೇ ಕಾಣ್ತಿದೆ. ಇದು ಎರಡು ಸರಿ ಮಾಡಿರೋದು ಚೆನ್ನಾಗಿ ಬೇರೆ ಬೆಳವಣಿಗೆ ಆಗಿದೆ.
ಹಾಂ ಹ್ಞೂ ಹ್ಞೂ
ಮತ್ತೆ ಮಾಡದೇ ಇರೋದು ಬೇರೆ ಬಂದಿಲ್ಲ ಸರ್, ಅವು ಕಡಿಮೆ ಇದೆ, ಕಡಿಮೆ ಇದೆ.
ಹ್ಞೂ ಕಡಿಮೆ ಇದೆ, ಬಂದಿದೆ, ಕಡಿಮೆ ಇದೆ. ಹಾಂ, ಇದು ಯಾವ
ಇದು ಮಾಡ್ದಂಗೆ ಇರೋದು, ಮಾಡ್ದಂಗೆ ಇರೋದು ಬೇರೆ ಬೆಳವಣಿಗೆ ಆಗಿಲ್ಲ, ಕಂಟ್ರೋಲು.
ಹ್ಞೂ ಅಂದರೆ ಕಂಟ್ರೋಲ್ ಇದು. ಹಾಂ ಹ್ಞೂ ಡಿಫ್ರೆನ್ಸ್ ಇದೆ.
ಇದು ಮಾಡಿರೋದು ಡಿಫ್ರೆನ್ಸ್ ಇದೆ ಸರ್. ಮತ್ತೆ ಗಿಡ ಹಾಕಿ ಸತ್ತಿಲ್ಲ.
ಹ್ಞೂ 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 ಹಾಂ, ಸ್ಟೆಮ್ ಗರ್ತು ಹ್ಞೂ
ಇದು ಸ್ಮೂತ್ ಇದೆ ನೋಡಿ ಸರ್, ನಡ ಇಚಿಕಿರೆ ಸ್ಟೆಮ್ ಗರ್ತು ಇಲ್ಲ. ಇದು ನೋಡಿ ಗಟ್ಟಿ ಇದೆ, ಕಡ್ಡಿ ತರ ಇದೆ.
ಯಾವುದು ಇದು?
ಇದು
ಹಾಂ, ಸ್ಟೆಮ್ ಗರ್ತ್ ಚೆನ್ನಾಗಿದೆ, ರೂಟ್ ಬಯೋಮಾಸ್ ಜಾಸ್ತಿ ಇದೆ.
ಜಾಸ್ತಿ ಇದೆ
ಹಾಂ, ಟೋಟಲ್ ಎಷ್ಟಿದಾವೆ ಇವು ಸಸಿ?
ಸರ್. ಇವು ಹನ್ನೆರಡು ಸಾವಿರ ಇದೆ ಸರ್. ಇಲ್ಲ ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ. ಅಲ್ಲಿ ಫೀಲ್ಡಲ್ಲಿ ಹಾಕಿದಿರಲ್ಲ, ಅವು ಎಲ್ಲ ನಾಟಿ ಮಾಡಿ ಇದು ಹಾಕಿರೋ radifarm treated.
Radifarm treatment ಹಾಕಿರೋ ಸರ್. ಗಿಡ ಒಂದ್ ಸಸಿನೂ ಸತ್ತೋಗಿಲ್ಲ.
ಹಾಂ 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 ಅಲ್ಲ, ಬೇರೆ ರೈತರಿಗೆ ಏನು ಹೇಳ್ತೀರಾ ಸರ್?
ಬೇರೆ ರೈತರಿಗೆ ಸರ್, ರಾಡಿ ಫಾರ್ಮ್ನ ನಿಮ್ಗೆ ಸಾವಿರ ರೂಪಾಯಿ ಖರ್ಚಾದ್ರು ಪರವಾಗಿಲ್ಲ, ನೀವು ಇವತ್ತಿಂದ ಸಾವಿರ ರೂಪಾಯಿ ಖರ್ಚು ಮಾಡಕ್ ನೋಡ್ಕೊಂಡ್ರೆ ಸರ್, ನೀವು ಹನ್ನೆರಡು ಸಾವಿರ ಸಸಿ ತಂದಿದ್ರೆ ನೀವು ಆ ಕನಿಷ್ಠ ಪಕ್ಷ ನಾಲ್ಕರಿಂದ ಎರಡರಿಂದ ನಾಲ್ಕು ಸಾವಿರ ಸಸಿನಾರು ಹೋಗಣಿ ಹಾಕ್ತೀರಾ. ನೀವು ಹೋಗಣಿ ಹಾಕೋದ್ರಿಂದ ಮತ್ತೇನಾಗುತ್ತೆ, ನಿಮಗೆ ಸಸಿದು ಏಜು ಡಿಫ್ರೆನ್ಸ್ ಆಗುತ್ತೆ. ಈಗ ಒಂದು ನಾಲ್ಕು ದಿವಸ ಹತ್ತಿರುತ್ತೆ, ಇನ್ನೂ ಒಂದು ಹತ್ತಿರೋದಿಲ್ಲ. ಸ್ಪ್ರೇ ಮಾಡೋಕ್ಕಾಗಲಿ ಯಾವುದಕ್ಕಾಗಲಿ ನಿಮಗೆ ಹಿಂದೆ ಮುಂದೆ ಆಗುತ್ತೆ. ನೀವು ಅವತ್ತು ನಾಲ್ಕು ಸಾವಿರ ರೂಪಾಯಿ ಮತ್ತೆ ಸಸಿ ತಂದು ಹಾಕೋದ, ಇವತ್ತೇ ಸಾವಿರ ರೂಪಾಯಿ ಖರ್ಚು ಮಾಡಿ ರಾಡಿ ಫಾರ್ಮ್ನ ಒಂದು ಟ್ರೇಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ ಎಲ್ ಹಾಕ್ಕೊಂಡು drenching ಸೀಡ್ ಡ್ರಿಪ್ಪಿಂಗ್ ಮಾಡಿದರೆ ನಿಮಗೆ ಉತ್ತಮ ಇರುತ್ತೆ sir.
Okay sir, thank you.